ಕಾಯಕವೇ ಕೈಲಾಸ ಬಸವಣ್ಣನವರು ಜಗತ್ತಿಗೆ ನೀಡಿದ ಅಮೂಲ್ಯ ಸಂದೇಶ. ಇವನ್ಯಾರವ ಇವನ್ಯಾರವ ಇವನ್ಯಾರವನೆಂದಿಸಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದಿಸಯ್ಯ, ಕೂಡಲ ಸಂಗಮ ದೇವ ನಿನ್ನ ಮನೆಯ ಮಗನೆಂದಿಸಯ್ಯ. ಕಾಯಕವೆಂಬುದು ಹೊಟ್ಟೆ ಹೊರಲಿಕ್ಕೆ ಇರುವ ದಾರಿಯಲ್ಲ, ಇದೊಂದು ಜಗತ್ತನ್ನು ಬೆಳಗುವ ಸಿದ್ಧಾಂತವೆಂದು ತಿಳಿಸಿದರು ಬಸವವಾದಿ ಪ್ರಮಥರು. ಕಾಯಕವೆನ್ನುವುದು ಬರೀ ಶರೀರದಿಂದ ಮಾಡುವಂಥದ್ದಲ್ಲ, ಶರೀರದ ಜೊತೆ ಆತ್ಮದ ಶ್ರದ್ಧೆ, ಯಾರಿಗೂ ಕೆಡುಕು ಮಾಡದ ನಿಷ್ಠೆ ಮತ್ತು ಸಾಮಾಜಿಕ ಸತ್ಯ ಎನ್ನುವುದನ್ನು ಕೂಡ ನಮಗೆ ಬಸವಣ್ಣನವರು ತಿಳಿಸಿದ್ದಾರೆ. ಜೊತೆಗೆ ಬೆಸೆದುಕೊಂಡಾಗ ಶುದ್ಧ ಕಾಯಕವಾಗಿ ಇಲ್ಲಿಯೇ ನಾವುಗಳು ಸಮಸಮಾಜದ ಕೈಲಾಸವನ್ನು ಕಾಣಬಹುದು. ತನಗೆ ಹಿತವನ್ನು ಉಂಟು ಮಾಡಿ ಇನ್ನೊಬ್ಬರಿಗೆ ಏನನ್ನೂ ಮಾಡದ ಕ್ರಿಯೆ, ತನಗೆ ಮತ್ತು ಇತರರಿಗೆ ಹಿತವನ್ನು ಉಂಟು ಮಾಡುವುದು ಕಾಯಕ ಎಂದು ಬಸವಣ್ಣನವರು ತಿಳಿಸಿದ್ದಾರೆ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಹೊಸ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಬನ್ನಿ ವೀಕ್ಷಕರೇ, ಕಾಯಕವೇ ಕೈಲಾಸ ಎಂಬುವುದರ ಬಗ್ಗೆ ಇಷ್ಟು ಹೊತ್ತು ತಿಳಿದುಕೊಂಡಾಯಿತು. ಈಗ ಬಸವಣ್ಣನವರ ಪರಿಚಯವನ್ನು ತಿಳಿದುಕೊಳ್ಳೋಣ. ಭಾರತದ ಕರ್ನಾಟಕದಲ್ಲಿ ಕಲಚೂರಿ ರಾಜವಂಶದ ದೊರೆ ಬಿಜ್ಜಳರ ಆಳ್ವಿಕೆಯಲ್ಲಿ ಬಸವಣ್ಣ 12ನೇ ಶತಮಾನದ ಭಾರತೀಯ ತತ್ವಜ್ಞಾನಿ, ರಾಜನೀತಿಜ್ಞ, ಶಿವಕೇಂದ್ರಿತ ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿ ಮತ್ತು ಸಮಾಜ ಸುಧಾರಕರಾಗಿದ್ದರು. ಬಸವಣ್ಣನವರ ಕಾವ್ಯವನ್ನು ವಚನಗಳು ಎಂದು ಕರೆಯಲಾಗುತ್ತಿತ್ತು. ಇದನ್ನು ಸಾಮಾಜಿಕ ಜಾಗೃತಿ ಮೂಡಿಸಲು ಬಳಸಲಾಗುತ್ತಿತ್ತು. ಕನ್ನಡ ಕವಿ ಹರಿಹರ ಬರೆದ ಬಸವರಾಜ ದೇವರ ರಾಜಮನೆತನವು ಸಮಾಜ ಸುಧಾರಕರ ಜೀವನದ ಆರಂಭಿಕ ವೃತ್ತಾಂತವಾಗಿದೆ ಮತ್ತು ಲೇಖಕರು ಅವರ ನಾಯಕನ ನಿಕಟ ಸಮಕಾಲೀನರಾಗಿರುವುದರಿಂದ ಇದು ಮಹತ್ವದ್ದಾಗಿದೆ. 13ನೇ ಶತಮಾನದ ದಕ್ಷಿಣ ಭಾರತೀಯ ಹಿಂದೂ ಲಿಂಗಾಯತ ಪಂಥದ ಪವಿತ್ರ ತೆಲುಗು ಸಾಹಿತ್ಯ ಪಾಲುರ್ಕಿ ಸೋಮನಾಥ ಅವರ ಬಸವಣ್ಣ ಪುರಾಣವು ಬಸವನ ಜೀವನ ಮತ್ತು ಆದರ್ಶಗಳ ವಿವರವಾದ ವಿವರವನ್ನು ನೀಡುತ್ತದೆ. ಬಸವ ಲಿಂಗ ಮತ್ತು ಸಾಮಾಜಿಕ ತಾರತಮ್ಯವನ್ನು ಹಾಗೂ ಪವಿತ್ರ ದಾರವನ್ನು ಧರಿಸುವಂತಹ ಮೂಢನಂಬಿಕೆಗಳು ಮತ್ತು ಆಚರಣೆಗಳನ್ನು ತಿರಸ್ಕರಿಸಿದರು ಮತ್ತು ಬದಲಾಗಿ ಶಿವಲಿಂಗದ ಚಿತ್ರವನ್ನು ಹೊಂದಿರುವ ಇಷ್ಟಲಿಂಗ ಹಾರವನ್ನು ಎಲ್ಲರಿಗೂ ಪರಿಚಯಿಸಿದರು. ಇದು ಅವರ ಜನ್ಮ ದಿನಾಂಕವನ್ನು ಲೆಕ್ಕಿಸದೆ ಅವರ ಭಕ್ತಿ ಅಥವಾ ಶಿವನ ಮೇಲಿನ ಭಕ್ತಿಯ ನಿರಂತರ ಜ್ಞಾಪನೆಯಾಗಿದೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಅನುಭವ ಮಂಟಪ ಅಥವಾ ಆಧ್ಯಾತ್ಮಿಕ ಅನುಭವದ ಸಭಾಂಗಣದಂತಹ ಹೊಸ ಸಾರ್ವಜನಿಕ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಇದು ವಿವಿಧ ಸಾಮಾಜಿಕ ಆರ್ಥಿಕ ಹಿನ್ನೆಲೆಯ ಪುರುಷರು ಮತ್ತು ಮಹಿಳೆಯರು ಆಧ್ಯಾತ್ಮಿಕ ಮತ್ತು ಸಾಮಾನ್ಯ ಜೀವನದ ಸಮಸ್ಯೆಗಳನ್ನು ಮುಕ್ತವಾಗಿ ಪರಿಹರಿಸಲು ಪ್ರೋತ್ಸಾಹಿಸಿತು. ಬಸವಣ್ಣನವರ ವಚನಗಳು ಎಂದು ಕರೆಯಲ್ಪಡುವ ಕಾವ್ಯವನ್ನು ಸಾಮಾಜಿಕ ಜಾಗೃತಿ ಮೂಡಿಸಲು ಬಳಸಲಾಯಿತು. ಬಸವಣ್ಣನವರು ಲಿಂಗ ಮತ್ತು ಸಾಮಾಜಿಕ ತಾರತಮ್ಯವನ್ನು ಹಾಗೆ ಪವಿತ್ರ ದಾರವನ್ನು ಧರಿಸುವಂತಹ ಮೂಢನಂಬಿಕೆಗಳು ಮತ್ತು ಆಚರಣೆಗಳನ್ನು ತಿರಸ್ಕರಿಸಿದರು ಮತ್ತು ಬದಲಾಗಿ ಶಿವಲಿಂಗದ ಚಿತ್ರವನ್ನು ಹೊಂದಿರುವ ಇಷ್ಟಲಿಂಗ ಹಾರವನ್ನು ಎಲ್ಲರಿಗೂ ಅವರ ಜನ್ಮ ದಿನಾಂಕವನ್ನು ಲೆಕ್ಕಿಸದೆ ಅವರ ಭಕ್ತಿ ಅಥವಾ ಶಿವನ ಮೇಲಿನ ಭಕ್ತಿಯ ನಿರಂತರ ಜ್ಞಾಪನೆಗಾಗಿ ಪರಿಚಯಿಸಿದರು. ರಾಜ್ಯದ ಇಷ್ಟು ಹೊತ್ತು ಬಸವಣ್ಣನವರ ಜೀವನ ಪರಿಚಯವನ್ನು ತಿಳಿದುಕೊಂಡದ್ದು. ಈಗ ಬಸವಣ್ಣನವರ ಬೋಧನೆಗಳನ್ನು ತಿಳಿಯೋಣ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಬಸವಣ್ಣನವರ ಬೋಧನೆಗಳನ್ನು ತಿಳಿಸಿಕೊಡುತ್ತೇನೆ. ಹಾಗೆಯೇ ಮಹತ್ವ ಮತ್ತು ದೃಢೀಕರಣಗಳು ಇದನ್ನು ಕೂಡ ತಿಳಿಸುತ್ತೇನೆ.